ರಾಯಚೂರಿನಲ್ಲಿ ಅಬಕಾರಿ ಅಧಿಕಾರಿಗಳ ದಾಳಿ, ಭಾರೀ ಪ್ರಮಾಣದ ಕಲಬೆರಕೆ ಸೇಂದಿ ಜಪ್ತಿ ಮಾಡಲಾಗಿದೆ. ಗದ್ವಾಲ ರಸ್ತೆಯಲ್ಲಿನ ಕೊರವರ ಓಣಿಯಲ್ಲಿ ದಾಳಿಯನ್ನ ಮಾಡಲಾಗಿದೆ. 650 ಲೀಟರ್ ಕಲಬೆರಕೆ ಸಿಎಚ್ ಪೌಡರ್ ಸೇಂದಿ, 22,520 ರೂಪಾಯಿ ನಗದನ್ನ ಜಪ್ತಿ ಮಾಡಲಾಗಿದೆ. ಗಜ್ಜಿ ವೀರೇಶ್ ಎಂಬುವರ ಮನೆಯಲ್ಲಿ ಕಲಬೆರಕೆ ಸೇಂದಿ ಪತ್ತೆ ಆಗಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಸಿಗ್ತಾ ಇದೆ. ಗಜ್ಜಿ ವೀರೇಶ್ ಪತ್ನಿ ಉರುಕುಂದಮ್ಮ ಮನೆ ಮಾಲೀಕನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಮಾರಾಟಕ್ಕಾಗಿ ಮನೆಯಲ್ಲಿ ಸೇಂದಿ ಶೇಖರಣೆ ಮಾಡಿಟ್ಟಿದ್ದಂತ ಗಜ್ಜಿ ವೀರೇಶ್, ಇತ್ತೀಚೆಗಷ್ಟೇ ಗಜ್ಜಿ ವೀರೇಶ್ ಮನೆ ಮೇಲೆ ದಾಳಿ ಮಾಡಿದ್ದಂತ ಅಧಿಕಾರಿಗಳು ಪುನಃ ದಂಧೆ ಮುಂದುವರಿಸಿದ್ದಂತ ಆರೋಪಿ. ಈ ಹಿನ್ನೆಲೆಯಲ್ಲಿ ಖಚಿತ ಮಾಹಿತಿ ಇತ್ತು, ಹಾಗಾಗಿ ಅಧಿಕಾರಿಗಳು ದಾಳಿಯನ್ನು ಮಾಡಿದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ಸೀಸ್ ಮಾಡ್ಕೊಂಡಿರುವಂತ ಐಟಮ್ಸ್ ಅನ್ನು.
ಇಲ್ಲ ಇಲ್ಲ, ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಒಯ್ರಿ. ಅವನು ಅಕ್ಯೂಸ್ಡ್ ಇದ್ದಾನ ನಮ್ಮ ಕೇಸಲ್ಲಿ. ಅವ್ರು ಹೇಳ್ದಂಗೆ ಕೇಳಂಗಿಲ್ಲಮ್ಮ. ಇಂದ ಇನ್ ಬರ್ತಾರ. ಹಿಂದ ಹಿಂದ ಗಾಡಿ ಬರ್ತಾ ಇದೆ ನೋಡಪ್ಪ ನಮ್ದು.
ಶೈಲಜ ಎಲ್ಲೇ ನಿಂತಾಳ ಬರ್ರಿ.
ಬಾಲಂಕ ಹಾಸ್ಪಿಟ್ಲ್ಗೆ ಹೋಯ್ತೀವಿ ಅಂತಾರಂತ ಅವರು. ಇದಕ್ಕಂತೇಳಿ ಅವರು ಫ್ಯಾಮಿಲಿ ಮೆಂಬರ್ಸ್ನ ಯಾಕೆ ಕೂಡ್ಸಕ್ ಹೋದ್ರಿ? ಇದೇ ಮಾಡ್ತಾರೆ ಕಿರಿಕಿರಿ.
ನೀವು ಸಾಬು ಕೂಡ ಅಂದ್ರೆ ಹೆದರ್ಕೊಂಡು ನಂಗೆ ಭಯ ಆಗ್ತದೆ ಸರ್ ಅಂತೇಳಿ ಏನು ಮಾಡ್ತೀರಿ?
ಈಗ ಬಾಲಂಕ ಹಾಸ್ಪಿಟ್ಲ್ಗೆ ಇದಕ್ಕೆ ಅವ್ರು ರಿಮ್ಸ್ಗೆ ಅವರು ಇದಕ್ಕಂತೇಳಿ.
ಬಿಂದು, ನೀ ಈಚೆ ಕಡೆ ಬಂದು ಫೋಟೋ ತೆಗಿಯಮ್ಮ, ನಾ ಆಚೆ ಕಡೆ ಸ್ವಲ್ಪ ನಿಂತೀನಿ.
ಜಾಸ್ತಿ ಬೇಡಪ್ಪ, ಪಟ ಪಟ ಇದು ಮಾಡ್ಕೊಂಡು ಇಮಿಡಿಯೇಟ್ ಆಗಿ ಇದಕ್ಕಂತ ಬರ್ರಿ.
ಆಯ್ತು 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 ಆಯ್ತು.
ನಾನು ತೆಗಿತಿದ್ದೆ.
ಸ್ವಲ್ಪ ಕೆಳಗೆ ಹೋಗು,
ಫೋನ್ ಎಲ್ಲ ಕವ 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 ಅನ್ನಕತ್ತಾರೆ ಇದು ಇದರಲ್ಲಿ.
ಕಟ್ ಮಾಡಿ ಫೋಟೋ ತೆಗಿ.
ಹಾಂ ಸರ್, ಫೋಟೋ ತೆಗಿ.
ಹಾಂ, ಫೋಟೋ ತೆಗೀರ ಒಂದು ನಾಲ್ಕು ವಿಡಿಯೋ ಕಟ್ ಮಾಡಿ, ಅದು ವಿಡಿಯೋ ಇಟ್ಟು.
ಹಲೋ, ಹೇಳಿ ಗೋವಿಂದ. ಇಲ್ಲ ಇಲ್ಲ, ನೀವು ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ.